ವಾ ಕಾರು ಪನೆ ಬಾಲೆ ತಿನ್ನಪ್ಪಗ.
ಇತ್ತ ಇತ್ತೆ ಉಪ್ಪ ಕೊಂಡಾಟ ಅನ್ನಲ ಇತ್ತೆ ಮಲ್ಲನ್ನ ಇಟ್ಟಿತ್ತೆ ಬಂದಿತ್ತಿತ್ತ ಅಮ್ಮಲ ಅಲ್ಲಿತ್ತಿದೆ ಅವು ಕಲಾಲಿ ತೋಟಿಂದ ಗೀನ ಕಲಾಲು ಆಂಟಿ ದಾಯಿಯನ್ನು ಬಟ್ಟಿತ್ತಿತ್ತೆ.
ನಿಗ್ಲು ಮೂಲೆ ಗೊಬ್ಬುದಾರ? ಒಲ್ಪ ಗೊಬ್ಬುದಾರ?
ಉಪ್ಪನ ಅಲ್ಲಿ ಹೋಗಿರೋ.
ಅಂದ ಈ ಮೂಲಿತ್ತಾನೆ ಎಲ್ಲಿ ಅಪ್ಪನಾಗ ಅಂದ ನೆಟ ಗೊಬ್ಬುದಾರ?
ಇಜ್ಜಿ.
ಬೊಕೋಲ್ ಗೊಬ್ಬುದಾರ?
ಒಕ್ಕ ಗಾಡಿ ಬಟ್ಟಿಂದ ಇರಿತ್ತಲ್ಲ ಪಕ್ಕ.
ಒಲ್ಪ ಇತ್ತೆ?
ಆ ನೀರಿಂದ ಬಂದಿತ್ತು ಪುಟ್ಟಿತ್ತು.
ಅಂದ ಬಂಗಾರಿ ತಗಡಲ್ಲ.
ಅಕ್ಲೇರಿ ನಮ್ಮ ಬಂದಿತ್ತು ಪುಟ್ಟಿತ್ತು.
ಅಕ್ಕ ಅಕ್ಲೆ ನಮ್ಮನ ಬಂಜಿಡಿ.
ಅಲ್ಲಿತ್ತಿದೆ.
ನಿನ್ನಮ್ಮ ಇರು.
ಇದು.
ಯಾನ?
ಅಪ್ಪಕ ಒಟ್ಟು.
ಗೊತ್ತುಂಡು ಬಂಗಾರಿ, ನೆನಪಿಜ್ಜಿ ನೆನಪಿಜ್ಜಿ ಎಂಕ್.
ಅನ್ನ ಬಟ್ಟಿತ್ತು.
ಆಯ್ ನಿನ್ನನ್ನು ತೂತು ಜನ ಅಂದತ ಅಣ್ಣ ಬನ್.
ಅಣ್ಣ.
ಬಾ ಬಾ ಬಾ.
ಬಾ ಬಾ ಅಣ್ಣ.
ಅಡೆ ಪೋ ಚೂರು ಅಡೆ ರೋಡಿಗೆ ಪೋಚೆ. ಹಾಂ. ಮಣ್ಣು ಹಾಕ್ತಾ ಇದ್ರು ನಾನು ಪ್ರೆಗ್ನೆಂಟ್ ಇರುವಾಗ. ನಾನಿಲ್ಲಿ ಸುಮ್ಮನೆ ಕೂತ್ಕೊಳ್ತಿದ್ದೆ, ಚೇರಲ್ಲಿ ಕೂತ್ಕೊಳ್ತಿದ್ದೆ. ನನಗೆ ನಿಲ್ಲಕ್ಕೆ ಏನಷ್ಟು ಶಕ್ತಿ ಇರಲಿಲ್ಲ, ಸುಸ್ತಾಗ್ತಿತ್ತು. ಚೇರಲ್ಲಿ ಕೂತ್ಕೊಂಡು ಸುಮ್ಮನೆ ವ್ಯೂಸ್ ನೋಡ್ತಿದ್ದೆ, ಚೆನ್ನಾಗಿ ಆಗ್ತಿತ್ತು. ಮಗು ರೋಡ್ ಸೈಡ್ ಹೋದ್ಲು. ಅಂದೇ ಪಕ್ಕದ ಮನೆಯಲ್ಲಿ ಒಬ್ಬ ಮಗು ಇದ್ದ, ಅವನು ಆಟ ಆಡಲಿಕ್ಕೆ ಬರ್ತಿದ್ದ. ಡೈಲಿ ಬರೋದಿಲ್ಲ ನಮ್ಮ ಮನೆಗೆ, ಬಟ್ ಅವನು ಬಂದಾಗ ಇವಳು ಸುಮ್ಮನೆ ಹೋಗ್ತಾಳೆ ಅಷ್ಟೆ. ಕೃಷ್ಣ ಹೊಟ್ಟೆ ಫುಲ್ ಗಟ್ಟಿ ಆದಾಗಾಯಿತು, ಊಟ ಮಾಡ್ತಿರ್ಲಿಲ್ಲ. ಅದಕ್ಕೋಸ್ಕರ ಅವಳಿಗೆ ಊಟ ಮಾಡೋದ್ರಲ್ಲಿ ಏನು ದೃಷ್ಟಿ ಆಗಿದೆ ಅಂತ ಅಮ್ಮ ದೃಷ್ಟಿ ತೆಗಿತಾ ಇದ್ರು.
ಓತನೆ ಓತನೆ ದೊಡ್ಡವ.
ದಂಟ್ರಜ್ಜಲ್.
ಹುಡುಗ.
ಎಷ್ಟು ರೂಪಾಯಿ?
1000.
ಹಾಂ, ಆಯಿತು. ದಾಯ ಮುಲ್ಪ ಕುಲ್ಲು ನೈ ಏರೆಗ್ ಪೋಡ್ಗೆ ಆಪುಂಡ? ಬಾಬೆಗ ಪುನೀತ್ಗೆ ಪೋಡ್ಗೆ ಆಪುಂಡ? I ಕಲ್ಲು ಕುಲ್ಲು ಪುನೀತ್ ಏರು ಪುನೀತ್ಗೆ ತಂಗಿಯ? ತಂಗಿ ಮಾತ್ರನಾ ಪುನೀತ್ಗೆ? ಬೇತೆ ಇರಲಿ. ಯಾನ್ ತಂಗಿ ಪನ. ಹಾಂ, ಬೊಕ್ಕೇರು ಅಕ್ಕಲ್ಲಲ್ಲ. ಹಾಂ, ಓಲಲ್ ಪನ ಪುನೀತಡ. ಮನೆ ಟಕ್ಕಲ್ಲಲು ಆರಕ್ಕ. ಹಾಂ, ಅಂದೆ ಹಾಸ್ಪಿಟಲ್. ಅಂಚ ಜೆಪ್ಪಾರು ಉಂತು ಬಾಬೆ ಚಾಚಿದ ಮತ್ತೆ ಲಕ್ಕಿ ಬೊಕ್ಕ ಚೆಚ್ಚಗವ ಇತ್ತೆ ಚಾಚನಾಗ ಬುಲಿಪೆ. ಪುನೀತನ್ ಪುನೀತ. ಬಾಬಾ. ನಮ್ಮ ಲಗೇಜ್. ಡೆಲಿವರಿ ಆದ್ಮೇಲೂ ನನ್ನ ಹೊಟ್ಟೆ ಅಂತೂ 9 ತಿಂಗಳು ಪ್ರೆಗ್ನೆಂಟ್ ಥರನೇ ಇತ್ತು.
ಏರ್ನ ಮಗುವನ್ನು ಮನೆಗೆ ಕರ್ಕೊಂಡು ಬರುವಾಗ ಈ ಥರ ಸುಮ್ಮನೆ ಬಲೂನೆಲ್ಲ ತಂದು, ನಾನೇ ಹೇಳಿದ್ದೆ ಎಲ್ಲ ಡೆಕೋರೇಷನ್ ಸುಮ್ಮನೆ ಮಾಡಿಡಿ ಅಂತ. ಇಷ್ಟೇ ಬಲೂನೆಲ್ಲ ಊದಿಟ್ಟಿದ್ರು. ನನ್ನ ಅಕ್ಕಂದು ದೊಡ್ಡ ಮಗಳಿದ್ಲು ಮತ್ತು ನನ್ನ ಹಸ್ಬೆಂಡ್ ಸೇರಿ ಈ ಥರ ಎಲ್ಲ ಬಲೂನೆಲ್ಲ ಊದಿಟ್ಟಿದ್ರು. ಮಗುವನ್ನು ಫಸ್ಟಿಗೆ ಬಂದು ಈ ರೀತಿ ಮಂಚದಲ್ಲಿ ಮಲಗಿಸಿದೆ ಅಷ್ಟೇ, ಬೇರೆ ಏನು ಮಾಡಿಲ್ಲ ನಾವು.
ನಾನು ಸೀತಂಪಂಡೆ ಆಮಿ ನಾನು ಸೀತಂಪ.
ಅಂದ ಬಂಗಾರಿ ತಮ್ಮತ್ತವು. ಈ ಪ್ರೀತಿ ಅನ್ಪನ ಬಾಬಾನ?
ಪ್ರೀತಿ ಪಂಡ ಸೋಕಂತ ಬೆಂದು.
ಅಂದು ಬೊಕೈನ ಅದು ತಂಗಿ.
ಎಂಕ್ಲ ಬಲ್ಲಂದು ಎಂಕ್ಲ ನಾಟ್ ಎಂಚಿನಪ್ಪೆ.
ನಿನ್ನ ಅಂಚನೆ ಮಂತೊಂದಿತ್ತಿ.
ಬೊಕ್ಕ ಈ ಐನ್ ಪುನಗ ಒಂಜಿ ಮೂಜಿ ನೆಪ್ಪೆ ಅದಿಪ್ಪ ಎಪ್ಪೆ ಅಂಡ ಕೆಬಿ ಕಂಟಿ ಲಕ್ಕದಿ.
ದೀನ್ ಎಂಚಿನ ಪನ್ಪುನಪ್ಪ.
ದೀ ಬರ್ಪುಂಡು ಒಂದು ಗೊತ್ತಾಗ್ತಿ ವಿಡಿಯೋ.
ಕಣ್ಣು ಕುಟ್ಟಚ್ಚು ಬಂಗಾರವೇ, ಮೂಕು ಮಾತ್ರ. ದಾನೆ ಬಾಬಾ ಕೇಳಿ.
ಅಲ್ಲಿ ವಿಡಿಯೋ ಅಂತಂದಲೇ ತಂಗಿ, ತಂಗಿ ಅಲ್ಲಿ ವಿಡಿಯೋ ಅಂತಂದಿಲ್ಲ ತೂದ.
ಮೆಲ್ಲ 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 ಬಾಬಲ್ಲೆ ದಾಲಿ.
ದಾದ
ಅನ್ಕೊಡು ಮೊಬೈಲ್.
ಟಾಟಾ ಕೀಕಲು.
ವಾ ತಾತಾಗ?
ಬಕ್ಕು ಅವು ಟಾಟಾಕ್.
ಓಲಿತ್ತನ ತಾತಾಗ?
ಎನ್ನ ಟಾಟ.
ಏರ್ ನಿನ್ನ ತಾತ?
ಆರು ಬಕ್ಕು ಚೇರು.
ಬದುಕದ ಜೇರ?
ಬಕ್ಕು ಚೇರು.
ಬದುಕದ ಜೇರ ಓಲುಲ್ಲೇರು?
ಅಪ್ಪನಲ್ಲಿ ಅಜ್ಜಿ ತಲ್ಲಿ.
ಏರ್ ಅಪ್ಪನ ಅಜ್ಜಿನ?
ಅಜ್ಜಿ ಒಂಜಿ.
ತೀರ್ದ್ನ ತಾತಗ?
ಹಾ.
ಕಾಲ್ ಅನ್ಕೊಡ?
ಹಾ.
ನಂಬರು?
ಗೊತ್ತಿತ್ತಿ.
ಗೊತ್ತಿಲ್ಲ. ಇಲ್ಲಲ್ಲಿ ಫೋಟೋ ಉಂಡು.
ಅತ್ತೆನ್ನ ತಾತ.
ನಿನ್ನ ತಾತನ? ಏರ್ ನಿನ್ನ ತಾತ? ತೂತನ?
ಹಾ.
ಆ?
ಹಾ.
ತೀರ್ದೆರೈತೆ.
ನಾವು ನನ್ನ ಮಗು ಏಪ್ರಿಲ್ ತಿಂಗಳಲ್ಲಿ ಡೆಲಿವರಿ ಆದ ಕಾರಣ ಮಳೆಗಾಲದಲ್ಲಿ ಬೆಂಕಿ ಹಾಕಬೇಕಲ್ಲ, ಬೆಂಕಿ ಹಾಕಿ ಸ್ನಾನ ಮಾಡಿಸೋದಲ್ಲ, ಅದಕ್ಕೋಸ್ಕರ ಈ ತೆಂಗಿನ ಗರಿ ಮತ್ತು ತೆಂಗಿನ ಚಿಪ್ಪು ಅದೆಲ್ಲ ರೆಡಿ ಮಾಡ್ತಾ ಇದ್ವಿ. ಸ್ವಲ್ಪ ಒಂದು ಮರವನ್ನು ಕಡಿದಿದ್ರು, ಮಾವಿನ ಮರ, ಅದರದ್ದು ಕಡ್ಡಿಯನ್ನೆಲ್ಲ ರೆಡಿ ಮಾಡ್ತಾ ಇದ್ವಿ.
ನೋಡ, ಇಲ್ಲಿ ತಿಂದ ಹಾಗೆ ಆಗಿದೆ ನೋಡು.
ಮಗುವಿಗೆ 1 ತಿಂಗಳದ್ದು ಸುಮ್ಮನೆ ಒಂದು ಫೋಟೋ ತೆಗೆದದ್ದು. ಆವಾಗ ನಾನು ಚಿಕ್ಕದಾದ ವೀಡಿಯೋ ಮಾಡಿದ್ದು. ಒಳ್ಳೆ ಏನು ಡೆಕೋರೇಷನ್ ಎಲ್ಲ ಮಾಡಲಿಲ್ಲ, ಫೋಟೋಶೂಟ್ ಎಲ್ಲ ಮಾಡಲಿಲ್ಲ, ಸುಮ್ಮನೆ ಒಂದು ವೀಡಿಯೋ ಮಾಡಿದ್ದೆ ಅಷ್ಟೆ. ಇಲ್ಲಿ ನಾನೊಂದು ವೀಡಿಯೋ ಸಾಂಗ್ ಮಾಡಿದ್ದೆ ಮಗುವಿಗೆ ಅದು, ಬಟ್ ಅದು ಸಾಂಗು ಅದು ಕಾಪಿರೈಟ್ ಬರುತ್ತೆ ಅಂತ ನಾನು ಅದು ಸಾಂಗನ್ನು ಮ್ಯೂಟ್ ಮಾಡಿದ್ದೇನೆ. ಸುಮ್ಮನೆ ಒಂದು ಹೀಗೇನೆ ರೀಲ್ಸ್ ಟೈಪು ಮಾಡಿದ್ದೇನೆ. ಇದು ಕೂಡ ಅಷ್ಟೇ, ಒಂಥರ ಏನೋ ಒಂಥರ ಮಗು ಮಲಗಿದ ರೀತಿ ನೋಡಿದರೆ ನಗು ಬರ್ತಾ ಇತ್ತು. ಏನು ಮಾಡಲಿಕ್ಕಿಲ್ಲಲ್ಲ, ಮಗು ಮಲಗಿದಲ್ಲೇ ಇರ್ತದಲ್ಲ, ಹಾಗೆ ಸುಮ್ಮನೆ ನಾನು ರೀಲ್ಸಲ್ಲೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೆ. ಒಂದು ಸವಿ ನೆನಪಿಗೆ ಇರಲಿ ಅಂತ ಹೇಳಿ ಅಂದ್ಕೊಂಡೆ ಮಗುವನ್ನು. ಮಗುವಿಗೆ ಸ್ನಾನ ಎಲ್ಲ ಮಾಡಿಸಿದ್ದು ಅಮ್ಮ. 4 ತಿಂಗಳು ಸಹ ನನ್ನ ಅಮ್ಮನೇ ಸ್ನಾನ ಮಾಡಿಸಿ ಎಲ್ಲ ಮಾಡ್ತಿದ್ದದ್ದು. ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ, ಮನೆಯದು ಅಡುಗೆ ಕೆಲಸ, ಗುಡಿಸೋದು ಒರೆಸೋದು ಎಲ್ಲ ಅಮ್ಮ ಮಾಡ್ತಿದ್ರು. ನಾನು 4 ತಿಂಗಳು ನಿಜವಾಗ್ಲೂ ಏನೂ ಮಾಡಲಿಲ್ಲ, ನನಗೆ ಸ್ವಲ್ಪ ನೋವೆಲ್ಲ ಆಗಿತ್ತು. ಬೊಟ್ಟು ಸಹ ಅಮ್ಮನೇ ಹಾಕ್ತಾ ಇದ್ದದ್ದು, ಎಲ್ಲ ಅಮ್ಮನೇ ಮಾಡ್ತಿದ್ದದ್ದು. ನಾನೇನು ಮಾಡ್ತಿರ್ಲಿಲ್ಲ, ನಾನು ಸುಮ್ಮನೆ ಮಲಗ್ತಿದ್ದೆ. ಊಟ ಏನಾದರೂ ಕೊಟ್ಟರೆ ಮಾಡ್ತಿದ್ದೆ, ಸುಮ್ಮನೆ ಇರ್ತಿದ್ದೆ. ನಿಜವಾಗಿ ಕೆಲಸ ಮಾಡಬೇಕಿತ್ತು, ಬಟ್ ನಾನೇನು ಮಾಡಲಿಲ್ಲ. ಬಟ್ 4 ತಿಂಗಳ ನಂತರ ಅಮ್ಮ ಸೀದಾ ಬಿಟ್ಟು ಹೋದರು ನನ್ನನ್ನು. ಮತ್ತು ನಾನೇ 4 ತಿಂಗಳ ಮಗು, ಫಸ್ಟ್ ಮಗು ಆದರೂ ಸಹ ನನಗೆ ಏನಂದರೆ ಏನು ಗೊತ್ತಿರಲಿಲ್ಲ. ಜಸ್ಟ್ ನೋಡಿ ನಾನು ಮಗುವನ್ನು ಎಲ್ಲ ಸ್ನಾನ ಎಲ್ಲ ಮಾಡಿಸ್ತಿದ್ದೆ. 4 ತಿಂಗಳ ನಂತರ ಮಕ್ಕಳು ನೋಡಿ ಅವರಷ್ಟಕ್ಕೆ ನೆಗಡ್ತಾರೆ, ಅವರಷ್ಟಕ್ಕೆ ಕೂಗ್ತಾರೆ, ಅವರಷ್ಟಕ್ಕೆ ಬಾಯೆಲ್ಲ ಆ ಥರ ಮಾಡ್ತಾರೆ ನಿದ್ದೆಯಲ್ಲಿ. ತಾಯ್ತನ ಅನ್ನೋದು ಏನೋ ಒಂಥರ ಖುಷಿ. ಬಟ್ ಮಗು ಆಗದವ್ರಿಗೆ ನಾನು ಬೇಸರ ಪಡಬೇಡಿ, ದೇವರ ಕೊಟ್ಟೆ ಕೊಡ್ತಾರೆ. ನಾನೊಂದು ವೀಡಿಯೋ ಶೇರ್ ಮಾಡಿದ್ದೇನೆ ಅಂತ ಹೇಳಿದ್ರೆ ನನ್ನ ಸವಿ ನೆನಪಿಗೆ ಸಹ ಒಂದು ಇರಲಿ ಅಂತೇಳಿ ಒಂದು ವೀಡಿಯೋ ಶೇರ್ ಮಾಡಿದ್ದೇನೆ. ಇಲ್ಲಿ ಮಗುವಿದು ಹೊಕ್ಕುಲು ಉಂಟಲ್ಲ, ಅದನ್ನು ನನ್ನ ಅಮ್ಮ ಹೇಳಿರುವಂಥದ್ದು, ಈ ಥರ ಗುಂಡಿ ತೋಡಿ ಮಗುವಿನ ಹೊಕ್ಕುಲನ್ನು ಅದಕ್ಕೆ ಹಾಕಿ ನೆಕ್ಸ್ಟ್ ಅದರ ಮೇಲೆ ಏನಾದರೂ ಒಂದು ಗಿಡ ನೆಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಗಿಡ ದೊಡ್ಡದಾದರೆ ಒಳ್ಳೆಯದು ಅಂತ ಹೇಳ್ತಾರೆ, ಅದೊಂದು ಸಂಪ್ರದಾಯ. ಹಾಗೆ ನಾನು ಸಹ ಮಗುವಿನ ಹೊಕ್ಕುಳಲ್ಲಿ ಅದು ಕಟ್ಟಾಗ್ತದಲ್ವಾ, ಅದನ್ನು ನಾನು ಆ ಥರ ಗುಂಡಿಗೆ ಹಾಕಿ ಒಂದು ಇದ್ರ ಗಿಡ ನೆಟ್ಟೆ. ಅಮ್ಮ ಪಾಪ ಮನೆಯಿಂದ ಇದು ತಂದಿದ್ದರು ಅಡಿಕೆ ಗಿಡ. ಸೊ ಆ ಗಿಡವನ್ನೆಲ್ಲ ನಾನು ನೆಟ್ಟೆ ಆ ರೀತಿಯಾಗಿ. ಇದು 42 ದಿನದ ನಂತರ ನಾನು ಮಾಡಿರುವಂಥದ್ದು. 42 ದಿನಕ್ಕೆ ನಾವು 42 ದಿನಕ್ಕೆ 42 ಎಂತ ಚೊಂಬು ಸ್ನಾನ ಮಾಡಿಸ್ಬೇಕಂತೆ, ಆ ಥರ ಎಲ್ಲ ಇದೆ.
ಕತ್ತೆ ಅದರೊಳಗೆ ಹಾಕ್ಲಿಕ್ಕೆ.
ನನ್ನ ಹಸ್ಬೆಂಡೇ ಸ್ನಾನ ಮಾಡಿಸಿದ್ದು. ಅದು ತಲೆಗೆ ನೀರು ಹಾಕ್ತಾರೆ, ಅಂದರೆ ಸುಮ್ಮನೆ ತಲೆಗೆ ನೀರು ಹಾಕಿದರೆ ಒಳ್ಳೇದು ಅಂತ ಹೇಳ್ತಾರೆ. 42 ದಿನಕ್ಕೆ 42 ಚೊಂಬು ನೀರು ಹಾಕಿ ಮತ್ತೆ ಕೆಲಸ ಮಾಡಲಿಕ್ಕೆ ಅಂತೆ, ಆ ರೀತಿಯಾಗಿ. ಅದಕ್ಕೆಲ್ಲ ಕೈ ಮುಗಿಯುವುದಷ್ಟೇ. ಮತ್ತು ಆ 42 ದಿನದಂದು ಪುಂಡಿ ಮತ್ತು ಪುಂಡಿ ಅಂತ ಹೇಳಿದರೆ ಕಡುಬು, ಕಡುಬು ಮತ್ತು ಇದು ಮೀನು ಸಾರು ಮಾಡ್ತಾರೆ. ಹಾಗೆ ನೆಲದಲ್ಲಿ ಕೂತು ಅಲಕ್ಕ ನಾನು ಸಪುರಾಗಿದ್ದೆ ನೋಡಿ ಆ ಟೈಮಲ್ಲಿ. ಎಷ್ಟು ಮಗುವಿಗೆ 42 ದಿನ ಆಗುವಷ್ಟರಲ್ಲಿ ನಾನು ಅಲಕ್ಕ ಸಪುರ ಆಗಿದ್ದೆ, ಫುಲ್ ವೀಕ್ ಆಗಿದೆ, ಫುಲ್ ಟೆನ್ಷನ್ ಆಯಿತಾ. ಮಗು ಆದಮೇಲೆ ಟೆನ್ಷನ್ ಅಂದರೆ ಅಷ್ಟಿಷ್ಟಲ್ಲ, ಅಬ್ಬ ದೇವ, ಎಂಥ ಟೆನ್ಷನ್ ಅಂತ ಹೇಳಲಿಕ್ಕೇ ಸಾಧ್ಯವಿಲ್ಲ. ನಾನಿದು ಆಲ್ರೆಡಿ ವೀಡಿಯೋ ಮಾಡಿಟ್ಟದಲ್ಲ, ನಾನಿಲ್ಲಿ ಅವಾಗದ ವೀಡಿಯೋ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಾನು ಮೊಬೈಲಲ್ಲೇ ವೀಡಿಯೋ ಮಾಡೋದು, ಮೊಬೈಲಲ್ಲೇ ಎಡಿಟ್ ಮಾಡೋದು, ಮೊಬೈಲಲ್ಲೇ ಎಲ್ಲ. ನನ್ನ ಹತ್ರ ಏನು ಬೇರೆ ಯಾವುದು ಕ್ಯಾಮರಾ, ಕಂಪ್ಯೂಟರ್ ಅದು ಇದು ಏನೂ ಇಲ್ಲ ನನ್ನ ಹತ್ರ, ಏನಂದರೆ ಏನೂ ಇಲ್ಲ. ಅದಕ್ಕೋಸ್ಕರ ನನ್ನ ಮೊಬೈಲ್ ಫುಲ್ ಹ್ಯಾಂಗ್ ಆಗ್ತಿತ್ತು. ಕಾಣಿಸ್ತಿದೆ ನನ್ನ ಮಗುವಿಗೆ 2 ವರ್ಷ ಆಯಿತು. 2 ವರ್ಷ ಆಗಿದೆ ಅಂತ ಹೇಳಿದ ಮೇಲೆ ಎಷ್ಟು ಪ್ರೆಗ್ನೆಂಟ್ ಇರುವಾಗದಿಂದ ವೀಡಿಯೋಸ್ ಎಲ್ಲ ನನ್ನ ಹತ್ರ ಇದೆ ಅಲ್ಲ. ಹಾಗೆ ನಾನು ವೀಡಿಯೋಸ್ ಎಲ್ಲ ಒಂದು ಸವಿ ನೆನಪಿಗೆ ಇರಲಿ ಅಂತೇಳಿ ಅಪ್ಲೋಡ್ ಮಾಡ್ತಿದ್ದೇನೆ. ಮೊಬೈಲಲ್ಲಿರುವ ವೀಡಿಯೋಸ್ ಎಲ್ಲ ನಾನು ಇಲ್ಲಿ ಡಿಲೀಟ್ ಮಾಡ್ತಾ ಇದ್ದೇನೆ. ಮಗು ಜೊತೆಗೆ ಸುಮ್ಮನೆ ಮಲಗಿದ್ದು, ಮಗುವಿಗೆ ಪ್ಯಾಂಪಸ್ ಹಾಕದಿದ್ದರೆ ತುಂಬ ಬಟ್ಟೆ ಬೇಕಾಗುತ್ತೆ. ನನಗೆ ಹಾಕಲಿಕ್ಕೆ ಸಹ ಗೊತ್ತಿರಲಿಲ್ಲ. ಅದು ಏನೋ ಕೆಳಗಡೆ ತುದಿ ಫಸ್ಟಿಗೆ ಹಾಕಿ ಮತ್ತೆ ಫೋಲ್ಡ್ ಮಾಡ್ಕೊಂಡು ಹಾಕಬೇಕು, ನನಗೆ ಅಷ್ಟು ಗೊತ್ತಿರಲಿಲ್ಲ. ಇಲ್ಲಿ ನಾನು ಸಿಂಪಲಾಗಿ ಒಂದು ಮಗುವಿಗೆ ಎಂತ ಹೇಳ್ತಾರೆ, ತೊಟ್ಟಿಲು ಹಾಕುವ ಶಾಸ್ತ್ರಕ್ಕೋಸ್ಕರ. ತೊಟ್ಟಿಲು ನಾವು ಆನ್ಲೈನಲ್ಲಿ ತರಿಸಿದ್ದು, ಆನ್ಲೈನ್ ಸಾರಿ ಶಾಪಲ್ಲಿ ತರಿಸಿದ್ದು. ಆನ್ಲೈನ್ ಸಹ ಅದೇ ಟೈಪ್ ಸಿಗುತ್ತೆ. ನನ್ನ ಹಸ್ಬೆಂಡ್ ಹೋಗಿ ಶಾಪಲ್ಲಿ ತಂದು, ಅದೇ ಇದೇನು ಅಷ್ಟು ಒಳ್ಳೆಯದೇ ಇಲ್ಲ, 2 ತಿಂಗಳು ಮಲಗಿದೆ, 2 ತಿಂಗಳಲ್ಲಿ ಕಟ್ಟಾಯಿತು ತೊಟ್ಟಿಲು. ನಂಗೆ ತುಂಬ ಬೇಜಾರಿದೆ. ಬಟ್ ಕಾಸ್ಟ್ಲಿದು ತೊಟ್ಟಿಲು ತೊಗೊಳ್ಬೋದಿತ್ತು ಅನಿಸುತ್ತೆ. ಮರದ್ದೆಲ್ಲ 10,000 ಎಲ್ಲ ಹೇಳಿದರು. ಅದಕ್ಕೆ ಸುಮ್ಮನೆ ಇದು 2,000, 2,500, 3,000 ಎಷ್ಟರದ್ದು ತೊಗೊಂಡದ್ದು ಸಿಂಪಲ್ಲಾಗಿ. ಹಾಗೆಯೇ ನಾನೊಂದು ಚಿಕ್ಕದಾಗಿ ವೀಡಿಯೋ ಮಾಡಿದ್ದೆ ಮಗುವಿದು ರೀಲ್ಸ್, ಇದರಲ್ಲಿ ಸಾಂಗ್ ಹಾಕಿದ್ದೆ. ನಮ್ಮ ತಂಗಿ ಮಗುವನ್ನು ತುಕ್ತಾ ಇದ್ಲು. ಆ ಮಗುವಿನ ಅಡಿಗಡೆ ಸೀರೆಯನ್ನು ಹಾಕಿದ್ದೇನೆ ನಾನು. ಮದುವೆಗೆ ಉಟ್ಟಿರುವಂಥ ಸಿಂಪಲಾಗಿ ನಾವು ಮದುವೆ ಆಗಿರುವಂಥದ್ದು, ಅದು ಸೀರೆಯನ್ನು ಸಹ ಹಾಕಿದ್ದೆ ನಾನು. ಏಪ ಏರ್ ಪನ್ನ ಅಂದ ದೊಡ್ಡ ಬಣ್ಣ ಅಪ್ಪನ್ ತೋರ ಮುಚ್ಚನ. ಅಪ್ಪದಾಯ್ತಾ ಇರ್ದಂಗಿ ಆ.
ಈ ತಂಗಿ ನೋಡಿ, ಪುನೀತ್ ರಾಜ್ಕುಮಾರನ್ನು ತೂಗ್ತಾ ಇದ್ದಾಳೆ. ಪುನೀತ್ ರಾಜ್ಕುಮಾರ್ ತೊಟ್ಟಿಲಲ್ಲಿ ಮಲಗಿದ್ದಾನೆ, ತಂಗಿ ತೂಗ್ತಾ ಇದ್ದಾಳೆ. ನನ್ನ ಮಗುವಿನ ಕಿವಿ ಈ ಥರ ಫೋಲ್ಡ್ ಆಗಿತ್ತು ಹುಟ್ಟಿದಾಗಲೇ. ನಾನು ಆಗಲೇ ಅಂದ್ಕೊಂಡೆ ಕಿವಿ ಇದೇ ರೀತಿ ಇರುತ್ತೆ ಅಂತ. ಬಟ್ ಎಣ್ಣೆ ಮಸಾಜ್ ಮಾಡ್ತಾ ಮಾಡ್ತಾ ಏನೋ ಹೋಯ್ತು ಅದು. ಅದೊಂದು ಖುಷಿ ಆಯಿತು ನನಗೆ. ಫುಲ್ ಫೋಲ್ಡ್ ಆಗಿದೆ ಅದು. ಅವನದು ಸರಿ ಹೆಬ್ಬೆರಳು ಕಿವಿಯ ಹಿಂದ್ಗಡೆ ಹಚ್ಚಿತ್ತು, ಗೊತ್ತಾಯ್ತಾ? ಮಗು ಒಂದೊಂದೇ ತಿಂಗಳು ಜಾಸ್ತಿ ಆಗ್ತಾ ಬರುವಾಗ ಉಂಟಲ್ಲ, ತುಂಬಾ ಖುಷಿ ಆಗ್ತದೆ ಆಯಿತಾ. ಏನೋ ಒಂಥರ ಖುಷಿ. ಮಗು ಹುಟ್ಟಿದ ತಕ್ಷಣ ನಮ್ಮ ಮಗು ಅಂತ ನನಗೆ ಅನಿಸ್ತಾನೆ ಇರಲಿಲ್ಲ. ಯಾಕಂದರೆ ಏನು ಫೀಲಿಂಗ್ಸ್ ಇರೋದಿಲ್ಲ. ಫೀಲಿಂಗ್ಸ್ ಇರೋದಿಲ್ಲ ಅಂತ ಹೇಳಿದರೆ ಈ ಮೊದಲನೇ ಬಾರಿಗೆ ಕೈ ಬೆರಳು ಕೈಯನ್ನೆಲ್ಲ ಬಾಯಿಗೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ನಿಧಾನ ನಾವು ತೆಗಿತಾ ಇರಬೇಕು. ಬಟ್ ನಾನು ಸಲ ಕೆಲ ತೆಗಿತಿದ್ದೆ, ಖುಷಿ ಆಗ್ತಿತ್ತು. ಮಕ್ಕಳು ಒಂಥರ ಮಾಡದೆ ಖುಷಿ. ಪುಟಾಣಿ ಪುಟಾಣಿ ಪಾದಗಳನ್ನೆಲ್ಲ ನೋಡಿದಾಗ ಉಂಟಲ್ಲ, ಈ ಖುಷಿ ಎಷ್ಟಾಗ್ತದೆ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ, ಗೊತ್ತಾಯ್ತಾ? ತುಂಬಾ ಖುಷಿ ಆಗ್ತದೆ. ಏನೋ ಒಂಥರ ಖುಷಿ, ಏನು ಹೇಳೋಣ, ವರ್ಣಿಸ್ಲಿಕ್ಕೆ ಅಸಾಧ್ಯ. ತೊಟ್ಟಿಲಲ್ಲಿ ಮಲಗಿದ್ದಾನೆ ನೋಡಿ, ಹಸಿರುದು ಕಟ್ಟಿದ್ದಾರೆ, ಅಮ್ಮನೇ ಕಟ್ಟಿದ್ದು ಕಿವಿಗೆ. ಅದೆಲ್ಲ ಸರಿ ಕಟ್ತಿರ್ಲಿಲ್ಲ, ಅಂದರೆ ಅಮ್ಮನಿಗೆ ಸರಿ ಗೊತ್ತಿರಲಿಲ್ಲ. 2 ವರ್ಷ 2 ತಿಂಗಳಾದಮೇಲೆ ಏನು ಈ ರೀತಿ ಅಡ್ಡ ಪಲ್ಟಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದ. ಆವಾಗ ಮತ್ತು ಖುಷಿ ಆಗ್ತದೆ. ಮಕ್ಕಳು ಒಂದೊಂದು ಕೆಲಸ ಮಾಡ್ತಾರಲ್ಲ, ಆವಾಗ ತುಂಬಾ ಖುಷಿ ಆಗ್ತಾ ಇತ್ತು. ಹೀಗೆ ನಿಧಾನ ಟ್ರೈ ಮಾಡ್ತಾರೆ, ಗೊತ್ತಾಯ್ತಾ? ಒಂದೊಂದೇ ಸ್ಟೆಪ್ಸ್ ಅಡ್ಡ ಬೀಳೋದು, ಮತ್ತು ಏನೆಲ್ಲ ಮುಂದೆ ಹೋಗೋದು, ಹೊಟ್ಟೆ ಎಳೆಯೋದು, ಈ ರೀತಿ ನಿಧಾನ ಟ್ರೈ ಮಾಡ್ತಾರೆ ನೋಡಿ. ಅದಕ್ಕೆ ಹೇಳಿದ್ದು ನಾನು, ಮಕ್ಕಳು ಸಹ ಕಷ್ಟಪಟ್ಟೇ ಇದು ಮಾಡೋದಂತೆ. ಯಾಕಂದರೆ ಯಾವುದು ಸುಲಭದಲ್ಲಿ ಅವರಿಗೆ ಸಹ ಆಗೋದಿಲ್ಲ, ಅವರು ಸಹ ಕಷ್ಟಪಡ್ತಾ ಇರ್ತಾರೆ ಅಲ್ವಾ? ಇದು 2 ತಿಂಗಳಿಗೆ. ನಾನೇನು ಅಷ್ಟೇನು ಡೆಕೋರೇಷನ್ ಎಲ್ಲ ಮಾಡಿ ಎಲ್ಲ ಫೋಟೋಶೂಟ್ ಅದು ಇದೆಲ್ಲ ಮಾಡಲಿಲ್ಲ. ಸುಮ್ಮನೆ ಎರಡು ಅಂತ ಬಟ್ಟೆಯಲ್ಲಿ ಬರೆದಿದೆ. ಮಗುವೆಲ್ಲ ಎಳ್ದಾಗ್ತಿದ್ದಲ್ಲ, ಅದಕ್ಕೆ. ಇದು ಅವರ ಅಪ್ಪ ತಂದಿರುವಂಥದ್ದು ಡ್ರೆಸ್ 2 ತಿಂಗಳಿಗೆ. ಎಷ್ಟು ದೊಡ್ಡದು ತಂದಿದ್ರು ಗೊತ್ತಾಯ್ತಾ? ಶೂ ಡ್ರೆಸ್ ಅದೆಲ್ಲ ದೊಡ್ಡದು ಅನಿಸ್ತಾ ಇತ್ತು. ಇಲ್ಲಿ ಲೈಟಾಗಿ ಅಡ್ಡ ಬೀಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಟ್ರೈ ಮಾಡೋದು ಡೈಲಿ ಪ್ರಯತ್ನ ಪಡ್ತಾರೆ. ನಾನು ಅಬ್ಸರ್ವ್ ಮಾಡಿದ ಪ್ರಕಾರ ದಿನಾಲು ಹಂಗೆ ಪ್ರಯತ್ನ ಪಟ್ಟು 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 ಪಡ್ತಾ ಇರ್ತಾರೆ, ಹಾಗೆ ನಿಧಾನವಾಗಿ.
ಇಲ್ಲಿ ಮಗು ಅಡ್ಡ ಬಿದ್ದದಲ್ಲ, ನಾನೇ ಮಲಗಿಸಿದ್ದು ಅಡ್ಡ, ಗೊತ್ತಾಯ್ತಾ? ಮಗು ತುಂಬಾನೇ ಟ್ರೈ ಮಾಡ್ತಾ ಇದ್ದ, ಟ್ರೈ ಮಾಡ್ತಾ ಇದ್ದಲ್ಲ, ನಾನು ಮೆಲ್ಲ ಮಲಗಿಸಿದ್ದು. ನಿಜವಾಗಿ ಈ ರೀತಿ ಮಲಗಿಸಬಾರ್ದು, ಬಟ್ ನಾನು ಮಲಗಿಸಿದ್ದದು ಮಗುವನ್ನು ಆ ರೀತಿ. ಹೀಗೆ ತಟ್ಟಿಕೊಂಡು ಮಲಗಿಸ್ತಿದ್ದಾರೆ. ಸುಮ್ಮನೆ ಒಂದು ತಟ್ಟುದು, ಮಕ್ಕಳಿಗೇನು ಗೊತ್ತಾಗೋದಿಲ್ಲ ಅಷ್ಟು ಅವಾಗ ಆ ಚಿಕ್ಕ ಏಜಲ್ಲಿ, ಚಿಕ್ಕ ತಿಂಗಳಲ್ಲಿ ಸುಮ್ಮನೆ ಆ ರೀತಿಯಾಗಿ ಎಲ್ಲ ತಟ್ಟುದು. ಇವಾಗೆಲ್ಲ ನೋಡಿ ಮೆಲ್ಲ ಮೆಲ್ಲ ಮುಂದೆ ಹೋಗಲಿಕ್ಕೆಲ್ಲ ಟ್ರೈ ಮಾಡ್ತಾರೆ. ಇದೇ ರೀತಿ ನಿಧಾನವಾಗಿ ಟ್ರೈ ಮಾಡಿ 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 ಹೇಳ್ತಾರಲ್ಲ, try again, try again, try again ಅಂತೇಳಿ, ಹಾಗೆ ಮಕ್ಕಳು ಕಷ್ಟಪಟ್ಟೇ ಈ ಥರ ಎಲ್ಲ ಒಂದೊಂದು ಸ್ಟೆಪ್ಸ್ ಇಡೋದು. ಖುಷಿಯಾಗುತ್ತೆ ಮಕ್ಕಳು ಪ್ರತಿ ತಿಂಗಳು ನಮಗೆ ಖುಷಿ ಆಯಿತಾ ಮಕ್ಕಳು ಬೆಳೆಯುವ ಟೈಮಲ್ಲಿ. ಒಂದ್ಸಲ ಅಡ್ಡ ಬೀಳೋದು, ಮತ್ತು ಈ ಥರ ಹೊಟ್ಟೆ ಇಳಿದು, ಈ ಥರ ಕಾಲು ಮೂವಿಂಗ್ ಮಾಡೋದು, ಇದೆಲ್ಲ ಇದೆಲ್ಲ ನೋಡಲಿಕ್ಕೇ ಒಂಥರ ಖುಷಿ, ಗೊತ್ತಾಯ್ತಾ? ಏನಂತ ಹೇಳಿ ತುಂಬಾ ಖುಷಿಯಾಗುತ್ತದೆ. ಮನಸ್ಸಿನಲ್ಲಿರುವ ಏನು ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಏನಾದ್ರು ಅಂದ್ಕೊಂಡು ಇದೆಲ್ಲ ನೋಡಿ ಉಂಟಲ್ಲ ತುಂಬಾ ಖುಷಿ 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 ಆಗ್ತದೆ. ನಾವು ಸಿಂಪಲ್ಲಾಗಿ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡಿದ್ದೆವು, ಅದರದ್ದು ಈ ಚಿಕ್ಕ ತುಣುಕು.
ಏ ಬುಳ್ಳ, ಏ ಬುಳ್ಳ, ವಾ. ಆಯ್ ಆಯ್ ಬಾಬಾ. ಓಯೇ ವಾಯ್ ಕುಟ್ಟ. ಗೋಬಾಲೆ.
ಆನು.
ಭಾರತಿ ಗೋಬಾಲೆ.
ಆನು.
ನಮಕ್ ಗೋಬಾಲೆ.
ಆನು.
ಮುಜ್ಜನ ಕ್ಲಾನ್ ಬಾಲೆನಾ? ಹ್ಞೂ, thanks.
2 ತಿಂಗಳು ಕಳೆದ ನಂತರ ನನ್ನ ಮಗುವಿನ ಮುಖದಲ್ಲಿ ಈ ರೀತಿ ಒಂದು ಏನೋ ಒಂಥರ ಕಲೆ ಥರ ಬಿದ್ದಿತ್ತು, ಗೊತ್ತಾಯ್ತಾ? ಇದು ಎಷ್ಟು ತಿಂಗಳ ತನಕ ಇತ್ತಂದ್ರೆ, ಎಷ್ಟು 8 ತಿಂಗಳು ಜಾಸ್ತಿ ಇತ್ತ ಅಂತ ಡಾಕ್ಟರ್ ಹೇಳುದು, ಗುಣ ಅಂತದೆ ಗುಣ ಅಂತದೆ ಅಂತೇಳಿ. ಒಂದು ಕಡೆ ಬಿದ್ದು ಮತ್ತೊಂದು ಕಡೆ ಸಹ ಬೀಳಲಿಕ್ಕೆ ಸ್ಟಾರ್ಟ್ ಆಯಿತು. ಅದು ಗುಣನೇ ಹೊಂದಿರಲಿಲ್ಲ, ಗೊತ್ತಾಯ್ತು? ಎಷ್ಟು ಬೇಜಾರು ಪಟ್ಟಿದ್ದೆ ಅಂತ ಹೇಳಿದರೆ ಅಷ್ಟಿಷ್ಟಲ್ಲ. ಬಟ್ ತುಂಬ ಟೈಮ್ ಆದಮೇಲೆ ಸಾಧಾರಣ ತಿಂಗಳು ಹೋಗಿದೆ. ಮತ್ತೆ ಡಾಕ್ಟರ್ಸ್ ಹೇಳಿದ್ರು ಅದು ಸ್ವಲ್ಪ ತಿಂಗಳಾದ್ಮೇಲೆ ಗುಣ ಹೊಂದುದು ಅಂತ, ಹಾಗೆ ಮತ್ತೆ ಗುಣ ಹೊಂದಿತ್ತದು. ಇಲ್ಲಿ ಮಗುವನ್ನು ಸ್ನಾನ ಮಾಡಿಸ್ತಾ ಇದ್ದಾರೆ ಅಮ್ಮ.
ಬೇನಿಲ್ಲ.
ನಾನು ವಿಡಿಯೋ ಮಾಡಿಟ್ಟದ್ದು ಯಾಕಂತ ಹೇಳಿದರೆ ನನಗೆ ನೆಕ್ಸ್ಟ್ ಮಾಡಬೇಕಲ್ಲ, ಹಂಗೆ ಇದನ್ನು ನೋಡ್ಕೊಂಡು ನೋಡ್ಕೊಂಡು 4 ತಿಂಗಳ ನಂತರ ನಾನೇ ಮಾಡಿಸಿ.
ಊರ ತಂಗಿ ಪೆಟ್ಟಿನ ಪೈ.
ಮಗುವಿಗೆ ಎಕ್ಸಾಕ್ಟ್ಲಿ 4 ತಿಂಗಳ ಮರುದಿನವೇ ಅಮ್ಮ ಹೋಗಿದ್ದು. ಮತ್ತು ನಾನೇ ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಹಿಂಗೆ ಮಾಡಿದ್ದು. ಎಣ್ಣೆ ಹಚ್ಚೋದು ಅದು ಇದು ಏನು ನಾನು ಅಷ್ಟೇನು ಮಸಾಜೆಲ್ಲ ಮಾಡಲಿಲ್ಲ ಮಗುವಿಗೆ. ನನಗೆ ಗೊತ್ತು ಸಹ ಇರಲಿಲ್ಲ, ನನಗೆ ಆಗ್ತಾನೆ ಇರಲಿಲ್ಲ ಮಗುವನ್ನು ಎತ್ತಲಿಕ್ಕೆ ಅದು ಇದು ಎಲ್ಲ. ಸುಮ್ಮನೆ ಸ್ವಲ್ಪ ಸ್ವಲ್ಪ ಹಚ್ಚಿ ಹಿಂಗೆ ಸ್ನಾನ ಮಾಡಿಸಿದ್ದೆ.
Leke, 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 make it up the leke, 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 bleh, maka, leke, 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 maka, leke, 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 we. Hey, blow your maka, leke, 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 leke. We go, we like a dog. Leke, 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 we play
English.
Blah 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 blah.
Video ಮುಂದುವರಿತೆ. Thank you friends, thank you all, bye bye, take care.